ಗೋವ ಪಾಲಿಸಲು ಗೋಪಾಲನೊಬ್ಬನ ಚೋಳರಾಜನು ನೇಮಿಸಿದ. ಸ್ನಾನಪಾನಾದಿಗಳ ನೀಡಿ ಗೋವ ಮೇಯಿಸಿದ ಗೋಪಾಲಕ. ಗೋಪಾಲನ ಕಣ್ಣು ತಪ್ಪಿಸಿ ಭೂಪಾಲ ಅಡಗಿದ ಹುತ್ತಕ್ಕೆ ಕ್ಷೀರವ ಕರೆದಳು ಕಾಮಧೇನುವು ಸುರಗಂಗೆಯಂತೆ. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಹಸುವಿನ ಹಾಲು ತನ್ನ ಶಿಶುವಿಗಿಲ್ಲವೆಂದು ತಿಳಿದ ರಾಣಿಯು ಕೋಪಗೊಂಡಳು. ಹಸುವಿನ ಮರ್ಮವ ತಿಳಿಯಲು ಗೋಪಾಲ ಹಸುವ ಬೆನ್ನಟ್ಟಿ ಹೋದನು. ಹಸುವು ಹುತ್ತಕ್ಕೆ ಹಾಲನು ಸುರಿವುದ ಕಂಡು ಕಂಗಾಲಾದನು. ಹಸುವಿನ ದೆಸೆಯಲಿ ಎಸೆದನು ತನ್ನ ಕರದಲ್ಲಿ ಬಿಡಿದಿದ್ದ ಕೊಡಲಿಯನು. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಸಾಸಿರ ನಾಮನ ನಂಬಿದವರನು ಎಂದಿಗೂ ಬಿಡನೊಂಬ ವಚನದಂತೆ ಹಸುವ ರಕ್ಷಿಸಲು ತರುಣದಿ ಹರಿಯು ಹುತ್ತದಿಂದ ಹೊರಬಂದನು. ಹಸುವ ರಕ್ಷಿಸಲು ಬಂದ ಹರಿಯನು ಕೊಡಲಿಯು ತಾಕಿತು ಶಿರದಲ್ಲಿ. ಹಸುವ ರಕ್ಷಿಸಿದ ಹರಿಶಿರದಿಂದ ರಕ್ತ ಚಿಮ್ಮಲು ಮೂರ್ಛೆ ಹೋದನು. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಹಸುವಿನ ಘಟನೆಗಳೆಲ್ಲವ ಕಂಡು ಮೂರ್ಛೆ ಹೋದನು ಗೋಪಾಲನು. ಹಸುವಿನ ತನುವೆಲ್ಲ ಶ್ರೀಹರಿಯ ರುಧಿರಾಂಕಿತವಾಯಿತು. ಹಸುವು ಧಾವಿಸಿತು ನ್ಯಾಯವ ಕೇಳಲು ಚೋಳರಾಜನ ಅರಮನೆಗೆ. ಹಸುವು ನೆಲದಲ್ಲಿ ಹೊರಳುತ ಕುಕ್ಕುತ ಕೂಗತೊಡಗಿತು ಆರ್ಥಧ್ವನಿಯಲೇ. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ.
ಹಸುವ ವ್ಯಥೆಯ ಕಂಡ ಚೋಳರಾಜನು ಸೈನಿಕರೊಡನೆ ಹಿಂಬರಲು, ಹಸುವು ಚೋಳರಾಜನನ್ನು ವೆಂಕಟಾಚಲಕ್ಕೆ ಕರೆದೊಯ್ಯಿತು. ಹಸುವು ತೋರಿದ ಸ್ಥಳದಿ ರಕ್ತ ಪ್ರವಾಹದಿ ಹರಿಯನು ಕಂಡು ಕುಸಿದು ಹೋದನು ಭೀತಿಯಲಿ, ಬಹು ದಿಗ್ಭ್ರಾಂತನಾದನು ನಡುಗುತ್ತಲಿ. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ.